Hi hello welcome back to my new vlog. ಎಲ್ಲರೂ ಹೆಂಗೆ ಅದರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಆ್ಯಕ್ಚುಲಿ ವಿಡಿಯೋ ಏನಕ್ಕೆ ಮಾಡತ್ತೀನಿ ಅಂತಂದ್ರೆ, ಲಾಸ್ಟ್ ವಿಡಿಯೋದಾಗ ನಾನು ಒಂದು ವರ್ಕ್ ಫ್ರಮ್ ಹೋಮ್ನ ಜಾಬ್ ಬಗ್ಗೆ ಹೇಳಿದೆ. ಸೊ ಅದರ ಬಗ್ಗೆ ಬಹಳ ಜನ ರಿಕ್ವೈರ್ಮೆಂಟ್ ಕೇಳತ್ತೀರಿ ಆ್ಯಂಡ್ ಸ್ವಲ್ಪ ಜನ ಜಾಯಿನ್ ಆಗಿದ್ದಕ್ಕೆ thank you, ಒಳ್ಳೆ ಆಪರ್ಚುನಿಟಿ ಕೊಟ್ರಿ ನಮ್ಗೆ, ಮನೆಯಲ್ಲೇ ಕುತ್ಕೊಂಡು ನಾವು ಒಂದು ಅಮೌಂಟ್ನ ಅರ್ನ್ ಮಾಡುವಂಥ ಅವಕಾಶ ಕೊಟ್ಟಿದ್ದಕ್ಕೆ thank you so much ಅಂತ ಭಾಳ ಜನ ಖುಷಿ ಪಟ್ರಿ. ನನಗೆ ಮೆಸೇಜ್ ಮಾಡಿದ್ರಿ, ಕಮೆಂಟ್ಸು ಮಾಡಿದ್ರಿ. ಅವ್ರಿಗೆಲ್ಲ ಆಲ್ the best ಹೇಳ್ತೀನಿ. ಚೆನ್ನಾಗಿ ವರ್ಕ್ ಮಾಡಿ, ಚೆನ್ನಾಗಿ ಅರ್ನ್ ಮಾಡಿರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನೂ ಜನ ಸ್ವಲ್ಪ ಜನಕ್ಕೆ ಈ ವರ್ಕ್ ಬಗ್ಗೆ ನಿಜವಾಗ್ಲೂ ಇದು ಟ್ರಸ್ಟೆಡಾ, ಇನ್ಕಮ್ ಬರುತ್ತಾ, ಏಜ್ ಲಿಮಿಟ್ ಏನು, ಅಥವಾ ನಾವು ಏನು ಎಜುಕೇಷನ್ ಆಗಿರಬೇಕು ಎಲ್ಲನೂ ಕೇಳಾತೀರಿ. ಸೊ ಇನ್ನೊಂದು ಸತಿ ಇದ್ರ ಬಗ್ಗೆ ಎಲ್ಲನೂ ಪ್ರೂಫ್ ಸಮೇತನ ನಾನು ತೋರಿಸ್ಬಿಡೋಣ, ಇನ್ಕಮ್ ಬಂದಿದ್ದು ಎಲ್ಲನೂ ತೋರಿಸೋಣ ಅಂತಂದರೆ ಈ ವಿಡಿಯೋನ ಮಾಡಾತೀನಿ. ಆ್ಯಂಡ್ ನನಗೂ ಕೂಡ ಇಲ್ಲಿ ವರ್ಕ್ ಮಾಡೋಕೆ ಇಷ್ಟ, ಬಟ್ ಸದ್ಯಕ್ಕೆ ಸ್ವಲ್ಪ ನಂದು ಬಿಸ್ನೆಸ್ ಎಲ್ಲ ಮಾಡಾತಿದ್ದಕ್ಕೆ ನಾನು ಈ ಇವತ್ತು ಇಲ್ಲ ನಾಳೆ ಜಾಯ್ನ್ ಆಗಬೇಕಂತ ಅಂದ್ಕೊಂಡೀನಿ. ಸೊ ಅದನ್ನು ಅದನ್ನು ಕೂಡ ಕಂಟಿನ್ಯೂ ಮಾಡೋಣ. ಯಾಕೆ ಬಿಡಬೇಕು ಇಂಥ ಒಳ್ಳೆ ಆಪರ್ಚುನಿಟಿ, ಒಂದು ಒಳ್ಳೆ ಗೈಡೆನ್ಸ್ ಕೊಡೋರೆಲ್ಲ ನಮ್ಮ ಜೊತೆಗಿದ್ದಾರೆ, ನಮ್ಗೆ ಏನೇ ಕಷ್ಟ ಬಂದರೂ ಕೂಡ ನಮ್ಗೆ ಹೆಲ್ಪ್ ಮಾಡೋರು ಜೊತೆಗಿದ್ದಾರೆ, ಕನ್ನಡಿಗರೇ ನಮ್ಮ ಜೊತೆಗಿದ್ದಾರೆ ಅಂದ ತಕ್ಷಣ ಅನ್ನೋವಾಗ ನಾವ್ಯಾಕೆ ಭಯ ಪಡಬೇಕು, ಹೌದಿಲ್ರಿ? ನೀವು ಇಲ್ಲಿ ನಾವು ವರ್ಕಿಗೆ ಜಾಯ್ನ್ ಆದಮೇಲೆ ನಮ್ಗೆ ಏನಾದರೂ ಸ್ಕ್ಯಾಮ್ ಆಗುತ್ತಾ, ಅಮೌಂಟ್ ಪೇ ಮಾಡಬೇಕಾ ಅಂತಲೂ ಕೇಳಾತೀರಿ ಸ್ವಲ್ಪ ಜನ. ಕಂಪ್ಲೀಟಾಗಿ ಹೇಳ್ಕೊಂಡು ಹೋಗ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ನಿಮ್ಗೆ ಕನ್ಫ್ಯೂಷನ್ ಆಗ್ತೈತಿ. ಸೊ ಅದಕ್ಕೆ ಬರ್ರಿ ಫಸ್ಟಿಂದ ಸ್ಟಾರ್ಟ್ ಮಾಡೋಣ. ಎಜುಕೇಷನ್ ಏನಾಗಿರಬೇಕು ಅಂದರೆ, ನೀವು ಟೆಂತ್ ಓದಿದರೆ ಸಾಕು ಆ್ಯಂಡ್ ಮೊಬೈಲ್ ನಿಮ್ಗೆ ಯೂಸ್ ಮಾಡೋಕೆ ಮೊಬೈಲ್ ಇದ್ದರೆ ಸಾಕು, ನಿಮ್ಮ ಕೈಯಲ್ಲಿ ಸ್ಮಾ ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ನೀವು ಈ ವರ್ಕ್ನ ಮಾಡ್ಬೋದು. ಮನೇಲೇ ಕುತ್ಕೊಂಡು ಮಾಡ್ಬೋದು, ಆರಾಮಾಗಿ ನೀವು ವರ್ಕ್ನ ಮಾಡ್ಬೋದು. ಯಾವುದೇ ರೀತಿ ನಿಮ್ಗೆ ಇಲ್ಲಿ ವರ್ಕ್ ಪ್ರೆಷರ್ ಅನ್ನೋದು ಇರೋಂಗಿಲ್ಲ. ಆ್ಯಂಡ್ ಏಜ್ ಲಿಮಿಟ್ ಏನು ಅಂತಂದರೆ, ಯಾವುದೇ ಏಜ್ನವರಾದರೂ ಈ ವರ್ಕ್ನ ಮಾಡ್ಬೋದು. ಇವಾಗ ನಿಮಗೆ ಏಜ್ ಫೋರ್ಟಿ ಇದೆ, ಫಿಫ್ಟಿ ಇದೆ, ಅಥವಾ ನೀವು ಸ್ಟೂಡೆಂಟ್ಸ್ ಇದ್ದೀರಾ, ಹೌಸ್ ವೈಫ್ಸ್ ಇದ್ದೀರಾ, ಮನೇಲೇ ಕುತ್ಕೊಂಡು ನಿಮಗೆ ಬೇಜಾರಾಗ್ತಾ ಇದೆ, ಪಾರ್ಟ್ ಟೈಮ್ ವರ್ಕ್ ಹುಡ್ಕೋರು, ಸ್ಕೂಲಿಗೆ ಹೋಗಿ ಬಂದು ವರ್ಕ್ ಮಾಡ್ತೀನಿ, ಕಾಲೇಜಿಗೆ ಹೋಗಿ ಬಂದು, ಸಾರಿ ಸ್ಕೂಲಲ್ಲ, ಕಾಲೇಜ್ಗೆ ಹೋಗಿ ಬಂದು ವರ್ಕ್ ಮಾಡ್ತೀನಿ ಅನ್ನೋರು ಕೂಡ ಇಲ್ಲಿ ವರ್ಕ್ ಮಾಡಬಹುದು. ಯಾಕಂದರೆ ಒನ್ ಟೈಮ್ ನಿಮ್ಮದು I D ವೆರಿಫಿ ಆ್ಯಕ್ಟಿವೇಶನ್ ಇರುತ್ತೆ. ಸೊ ಏಜ್ ಲಿಮಿಟ್ ಗೊತ್ತಾಯಿತು. ಇವಾಗ ಒನ್ ಟೈಮ್ ನಿಮ್ಮದು I D activation ಇರುತ್ತೆ. ಇದನ್ನು ತುಂಬ ಇಂಪಾರ್ಟೆಂಟ್ ವಿಷಯ ಇದು. ಎಲ್ಲರೂ ಕೇಳತ್ತೀರಿ ಇಲ್ಲಿ ಅಮೌಂಟ್ ಪೇ ಮಾಡಬೇಕಾ ಏನು ಏನು ಅಂತಂದು. ಎಸ್, ನೀವು ಒನ್ ಟೈಮ್ ನಿಮ್ಗೆ I D activation ಮಾಡ್ಕೊಳಕ್ಕೆ ನೀವು ಪೇ ಮಾಡಬೇಕಾಗ್ತೈತಿ. ಅದು ಭಾಳ ಅಮೌಂಟ್ ಇರೋಂಗಿಲ್ಲ. ನೀವೆಲ್ಲೋ ಎದಕ್ಕೋ ಖರ್ಚು ಮಾಡಿರ್ತೀರಿ, ಎಲ್ಲೆಲ್ಲೋ ಅಮೌಂಟ್ನ ತಿಂದು ಕಡ್ ಖರ್ಚು ಮಾಡಿರ್ತೀರಿ. ಆ ಅಮೌಂಟ್ನ ನೀವು ಇಲ್ಲಿ ಇನ್ ಇನ್ವೆಸ್ಟ್ ಮಾಡೋದ್ರಿಂದ ಅದಕ್ಕಿಂತ ನೀವು ಮುಂದೆ ನೀವು ಅದಕ್ಕಿಂತ ಜಾಸ್ತಿನೇ ಅರ್ನ್ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದೇ one time I D very activation ಮಾಡ್ಕೊಳ್ಳೋದಿರುತ್ತೆ. ಅದಾದಮೇಲೆ ನಿಮ್ಗೆ ವರ್ಕ್ ಡೀಟೇಲ್ಸ್ ಏನು ಅಂತಂದ್ರೆ, ನಿಮ್ಗೆ ಮೀಟಿಂಗ್ ಒಳಗೆ ಅಟೆಂಡ್ ಆದರೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ಸುಮ್ಮ ಸುಮ್ಮನೆ ಅವ್ರಿಗೆ ಕಾಲ್ ಮಾಡಿ ಡಿಸ್ಟರ್ಬೆನ್ಸ್ ಮಾಡೋಕೆ ಹೋಗ್ಬೇಡಿ, ಯಾಕಂದ್ರೆ ಅವರು ಕೂಡ ವರ್ಕ್ನಲ್ಲಿ ಬ್ಯುಸಿ ಇರ್ತಾರೆ. ಸೊ ಎಲ್ಲರಿಗೂ ಹೇಳಿ ಹೇಳಿ ಅವ್ರಿಗೂ ಇದಾಗಿರ್ತೈತಿ. ಸೊ ನೀವು ಅವ್ರಿಗೆ ನೀವು ಜಾಯಿನ್ ಆಗ್ತೀನಿ, ನನಗೆ ವರ್ಕಿಂದ ನೀಡ್ ಇದೆ, ನಾನು ಮಾಡಲೇಬೇಕು, ನನಗೆ ತುಂಬ ಕಷ್ಟ ಇದೆ ಅನ್ನೋರು ಮಾತ್ರ ಅವ್ರಿಗೆ ಕಾಲ್ ಮಾಡಿರಿ. ಒನ್ ಟೈಮ್ ನೀವು ಇನ್ ಇಲ್ಲಿ ಅಮೌಂಟ್ನ ಹಾಕೋದ್ರಿಂದ ನಿಮ್ಗೆ ಏನೂ ಲಾಸ್ ಆಗಂಗಿಲ್ಲ. ಅದೇ ದುಡ್ಡನ್ನು ನೀವು ಎಲ್ಲೋ ಶಾಪಿಂಗ್ ಹೋಗಿರ್ತೀರಿ ಅಥವಾ ತಿನ್ನೋಕೆ ಹೋಗಿರ್ತೀರಿ, ಎಲ್ಲೋ ಖರ್ಚು ಮಾಡಿಬಿಡ್ತೀರಿ, ಅದರಿಂದ ನಿಮ್ಗೇನೂ ಬರೋಂಗಿಲ್ಲ. ಆವಾಗಲೇ ಅಷ್ಟೇ ನಿಮಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಬೋದು. ಬಟ್ ನೀವು ಇಲ್ಲಿ ಅಮೌಂಟ್ನ ಲೈಫ್ ಟೈಮ್ ಅರ್ನಿಂಗ್ ಮಾಡ್ಬೋದು. ಲೈಫ್ ಟೈಮ್ ಅರ್ನ್ ಅರ್ನಿಂಗ್ಸ್ ಇರುತ್ತೆ, ಯಾವುದೇ ರೀತಿ ಮೋಸ ಇರೋಂಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾನೇ ಇದಕ್ಕೆ ಗ್ಯಾರಂಟಿ ಕೊಡ್ತೀನಿ, ನಾನೇ ಶ್ಯೂರಿಟಿ ಕೊಡ್ತೀನಿ. Hundred percent trusted and genuine company ಆಗಿರುತ್ತೆ. ನೀವು ಜಾಯ್ನ್ ಆಗಿ ಅರ್ನ್ ಮಾಡಿ ನೋಡಿದ ಮೇಲೇ ನಿಮ್ಗೆ ಅರ್ಥ ಆಗಿದೆ. ಅವಾಗ ಬಂದು ನೀವೇ ಮತ್ತೆ ಕಮೆಂಟ್ ಮಾಡ್ತೀರಿ, sister thank you so much, ನನ್ನ ಸ್ಯಾಲ್ರಿ ಆಯಿತು ಅಂಥೇಳಿ ನೀವೇ ನೀವೇ ನನಗೆ ಬಂದು ಅಪ್ರಿಷಿಯೇಟ್ ಮಾಡ್ತೀರಿ. ಈ ಒಂದು ಜಾಬ್ ಮನೇಲೇ ಕುತ್ಕೊಂಡು ಹೌಸ್ ವೈಫ್ಸ್ ಇರ್ತೀರಿ ಅಥವಾ ನೀವು ಮಕ್ಳು ಇರ್ತೇವೆ, ಸಣ್ಣ ಸಣ್ಣ ಮಕ್ಕಳು. ಎಕ್ಸಾಂಪಲ್ ನನ್ನೇ ತೊಗೊಳ್ರಿ, ಇವಾಗ ನನಗೆ ಎರಡು ಮಕ್ಕಳಿದ್ದಾವೆ, ಸಣ್ಣ ಸಣ್ಣ ಮಗಳು. ನನಗೆ ಜಾಬ್ ಜಾಬ್ ಹೋಗಬೇಕು ಅಂತೂ ಆಸೆ ಐತಿ, ಬಟ್ ನಂಗೆ ಹೋಗೋಕ್ಕಾಗತ್ತಿಲ್ಲ because ನನ್ನ ಮಗಳ ಸಂಬಂಧ. ನನ್ನ ಮಗಳನ್ನ ನೋಡಿಕೊಂಡು ನಾನು ಮನೇಲೇ ಇರಬೇಕು. ಆದರೆ ನನಗೂ ಕೂಡ ಆಸೆ ಆಕಾಂಕ್ಷೆ ಇರ್ತಾವೆ. ಹೆಣ್ಮಕ್ಳು ಅಂದ ತಕ್ಷಣ ಬರೀ ಶಾಪಿಂಗ್ ಅಥವಾ ಏನೂ ಅಲ್ಲ, ಬೇರೆ ನಮ್ಮ ಮಕ್ಕಳ ಫ್ಯೂಚರ್ಗೆ ಅಂತ ನಾವೇನಾದರೂ ಸ್ವಲ್ಪ ಅಮೌಂಟ್ನ ಸೇವ್ ಮಾಡಬೇಕಾಗಿರ್ತೈತಿ. ಒಬ್ಬರೇ ದುಡಿದ್ರೆ ಸಾಕಾಗಂಗಿಲ್ಲ, ಹಸ್ಬೆಂಡ್ ಕೂಡ, ಹಸ್ಬೆಂಡ್ ಜೊತೆ ಒಬ್ಬರೇ ದುಡಿದ್ರೆ ಸಾಕಲ್ಲ, ಅವ್ರ ಜೊತೆ ನಾವು ದುಡಿದು ಸ್ವಲ್ಪ ಅಮೌಂಟ್ನ ಸೇವ್ ಮಾಡಿ ಕೊಟ್ಟರೆ ಅವ್ರು ಎಷ್ಟು ಖುಷಿ ಪಡ್ತಾರಲ್ಲ. ಸೊ ಮನೇಲೇ ಕುತ್ಕೊಂಡು ನೀವು ಸುಮ್ಮ ಸುಮ್ಮನೆ ಮೊಬೈಲು ವೇಸ್ಟ್ ಮಾಡಿ, ಸಾರಿ ಟೈಮ್ ವೇಸ್ಟ್ ಮಾಡಿ ಮೊಬೈಲ್ ನೋಡಿ ರೀಲ್ಸ್ ನೋಡಿ ಅಲ್ಲಿ ಟೈಮ್ ವೇಸ್ಟ್ ಮಾಡೋ ಬದಲು ನೀವು ಇಲ್ಲಿ ಮನೇಲೇ ಕುತ್ಕೊಂಡು ಆರಾಮಾಗಿ ಅರ್ನ್ ಮಾಡ್ಬೋದು ಅಂತ ಹೇಳ್ತೀನಿ. ವೀಕ್ಲಿ ನಿಮಗೆ ಒಂದು two thousand three thousand earn ಮಾಡಿದರೆ ಯಾರು ಕೊಡ್ತಾರೆ ಅದೇ ಟೂ ತೌಸಂಡ್ ತ್ರೀ ತೌಸಂಡ್, ಅದೇ ನಿಮ್ಗೆ ಎದಕ್ಕಾದ್ರೂ ಯೂಸ್ ಆಗ್ತೈತಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಜನ ನಂಗೆ ಹೌಸ್ ವೈಫ್ಸ್ ಕಾಮೆಂಟ್ ಮಾಡ್ತೀರಿ. ಮತ್ತು ನಾನು ಬಿಸ್ನೆಸ್ ಮಾಡಿದ್ನಲ್ಲ, ಆ ಬಿಸ್ನೆಸ್ ಬಗ್ಗೆ ಕೇಳ್ತೀರಿ, ನಾವು ಸ್ಟಾರ್ಟ್ ಮಾಡಬೇಕು ಸ್ಟಾರ್ಟ್ ಮಾಡಬೇಕು ಅಂತಂದು. ಆ್ಯಕ್ಚುಲಿ ಸೋಷಿಯಲ್ ಮೀಡ್ಯಾದಾಗ ನಾವು ಬಿಸ್ನೆಸ್ ಮಾಡೋದು ಬಹಳ ಕಷ್ಟ. ಇವಾಗಿನ ಲೈಫ್ ಇದ್ರೊಳಗೆ ಕಾಂಪಿಟೇಷನ್ ಮೇಲೆ ಕಾಂಪಿಟೇಷನ್ ಎಲ್ಲರೂ ಕೂಡ ಮಾಡತ್ತಾರ. ಅದ್ರ ಬ ಮಧ್ಯೆ ನೀವು ಗೊಂದಲದಾಗ ಸಿಕ್ಕಾಕೊಂಡು ಲಕ್ಷಾನುಗಟ್ಲೆ ಇನ್ವೆಸ್ಟ್ ಮಾಡಿ ಸ್ಯಾರೀಸು ಜ್ಯುವೆಲ್ರೀಸ್ ತೊಗೊಂಡು ಬಂದು ಅದು ಸೇಲ್ ಆಗಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಇಲ್ಲಿ ನೀವು I D verification ಮಾಡ್ಕೊಳ್ಳೋ sorry I D activation ಮಾಡ್ಕೊಳಕ್ಕೆ ಒನ್ ಟೈಮ್ ಇನ್ವೆ ಅಮೌಂಟ್ನ ಹಾಕಿ I D way activation ಮಾಡಿಕೊಂಡು ಅದಾದಮೇಲೆ ನೀವು ಅಮೌಂಟ್ನ ಲೈಫ್ ಟೈಮ್ ಅರ್ನಿಂಗ್ಸ್ ಮಾಡ್ಬೋದು. ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇರೋಂಗಿಲ್ಲ. ಸೊ ಹೇಳ್ತಾ ಇದ್ದೀನಿ, ಒಳ್ಳೆ ಕಂಪನಿ ಇದು, ಯಾರೂ ಈ ಆಪರ್ಚುನಿಟಿನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಎಲ್ಲೋ ನೀವು ಕಳ್ಕೊಂಡು ಅಮೌಂಟ್ ಬೇರೆ ಬೇರೆ ಕಂಪ್ನಿದು ಬಂದು ಹೇಳ್ತೀರಿ, ನಮ್ಗೆ ಆ ಅಮೌಂಟು ನಾವು ಅಲ್ಲಿ ಹೋಗಿದ್ವಿ, ನಮ್ಗೆ ಅಲ್ಲಿ ಅಮೌಂಟ್ ಬರಲೇ ಇಲ್ಲ, ಪೇಮೆಂಟ್ ಬರಲಿಲ್ಲ, ಎಲ್ಲ ಸುಳ್ಳು ಹಾಗೆ ಹಿಂಗೆ ಅಂತ. ಸೊ ಒಂದು ಹೇಳ್ತೀನಿ, ಕಂಪ್ಯಾರಿಸನ್ ಮಾಡೋಕೆ ಹೋಗಬೇಡಿ. ಒಂದು ವಸ್ತುನ ಇನ್ನೊಂದು ವಸ್ತುಗೆ ಯಾವತ್ತೂ ಕಂಪ್ಯಾರಿಸನ್ ಮಾಡೋಕೆ ಹೋಗಬೇಡಿ. ಎಲ್ಲ ಕಂಪನಿ ಒಂದೇ ರೀತಿ ಇರೋಂಗಿಲ್ಲ. ನಂಬಬೇಕು ಫ್ರೆಂಡ್ಸ್, ಯಾವತ್ತೂ ಪಾಸಿಟಿವ್ ಮೈಂಡ್ ಆಗಿರಬೇಕು. ನಮ್ಮ ಮೈಂಡ್ಸೆಟ್ ಯಾವತ್ತೂ ಪಾಸಿಟಿವ್ ಆಗಿರಬೇಕು. ಅವಾಗ ತ ಅವ ಅಂದಾಗ್ಲೇ ನಮ್ಮ ಒಂದು.
ಕೆಲಸ ಅನ್ನೋದು ಇದಾಗ್ತೈತಿ. ಸೊ ಒಂದು ನೀವು ವರ್ಕಿಗೆ ಜಾಯಿನ್ ಆದ ತಕ್ಷಣ ನಿಮ್ಗೆ ಪೇಮೆಂಟ್ ಬರಲ್ಲ, ನೀವು ಒನ್ ಮಂತ್ ಆದರೂ ವೇಟ್ ಮಾಡಲೇಬೇಕು. ವರ್ಕ್ನು ಮಾಡಿದಾಗಲೇ ನಿಮಗೆ ಪೇಮೆಂಟ್ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಸೊ ಯಾರು ಕೂಡ ಹೋಪ್ ಕಳ್ಕೊಳಕ್ಕೆ ಹೋಗ್ಬೇಡ್ರಿ, ಯಾವುದೇ ರೀತಿ ಪ್ಯಾನಿಕ್ ಆಗಕ್ಕೆ ಹೋಗ್ಬೇಡ್ರಿ. ನಾವಿಲ್ಲಿ ದುಡ್ಡು ಹಾಕ್ಬಿಟ್ರೆ ಏನು ಬರ್ತೈತೋ ಇಲ್ವೋ ಹಂಗೆ ಹಿಂಗೆ ಅಂತಂದು ಏನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಟ್ರಸ್ಟೆಡ್ ಇರೋದು, ಜೆನ್ಯೂನ್ ಇರೋದು. ನಿಮಗೆ ನಾನು ಇನ್ಕಮ್ ಬಂದಿರೋ ಡೀಟೇಲ್ಸ್ ಕೂಡ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ, ಓಕೆನಾ?
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇನ್ಕಮ್ ತೋರಿಸ್ತಾ ಇದ್ದೀನಿ. ಇದು ಯಾವುದು ಕೂಡ ಎಡಿಟಿಂಗ್ ಮಾಡಿರೋದಿಲ್ಲ. Hundred percent genuine company amount ಬಂದಿದೆ ಅವ್ರಿಗೆ, ನೋಡ್ತಾ ಇರ್ಬೋದು. ಯಾರು ಕೂಡ ಇಷ್ಟು ಮೋಸ ಯಾರು ಮಾಡಲ್ಲ. ಮತ್ತು ಇಲ್ಲಿ ಕಂಪ್ನಿದು ಹೆಸರು ಕೂಡ ಬಂದೈತೆ ನೋಡಿರಿ, ನೀವು ಇಲ್ಲಿ ನೋಡ್ತಿರ್ಬೋದು ಯಶ್ ಬೀಸ್ ಅಂತ, ಮಾರ್ಕೆಟಿಂಗ್ ಲಿಮಿಟೆಡ್ ಅಂತ. ಇಷ್ಟೆಲ್ಲ ಪ್ರೂಫ್ಸ್ ಕೂಡ ಇದೆ. G S T registered company, ತುಂಬ ಒಳ್ಳೆಯ ಕಂಪನಿ, ಹೆಣ್ಮಕ್ಳಿಗೆ ಅಂತಲೇ ಮಾಡಿರೋದು. ಮನೇಲಿ ಕೂತ್ಕೊಂಡು ಹೆಣ್ಮಕ್ಳು ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ರೀತಿ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋಕೆ ಇದೊಂದು ಒಳ್ಳೆಯ ಆಪರ್ಚುನಿಟಿ. ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಪ್ಲೀಸ್ ಹೋಗಿ ಜಾಯಿನ್ ಆಗಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ವರ್ಕ್ ಮಾಡಿರಿ ಆ್ಯಂಡ್ ಅರ್ನ್ ಮಾಡಿರಿ ಅಂತ ಹೇಳ್ತೀನಿ. ನೋಡ್ತಿರ್ಬೋದು ಪೇಮೆಂಟ್ ಡೀಟೇಲ್ಸ್ ಎಲ್ಲ ನಾನು ಕಳ್ಸಾತೀನಿ. ಇವೆಲ್ಲ ಸುಳ್ಳು ಅಂತ ನಿಮ್ಗೆ ಅನಿಸಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಎಲ್ಲನೂ ನಾವು ತೋರಿಸಿರ್ತೀವಿ, ಇನ್ನೂ ಕ್ಲಾರಿಟಿ ಬೇಕು ಅಂದರೆ ಏನು ಮಾಡೋಕ್ಕಾಗಲ್ಲ. ಮತ್ತು ನಿಮ್ಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ವರ್ಕ್ ಏನು ಇಂಗ್ಲೀಷಲ್ಲಿರುತ್ತಾ ಹಾಗೆ ಹಿಂಗೆ ಅಂತಂದರೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಮ್ಯಾಮ್ ಇರ್ತಾರೆ, ಅವ್ರಿಗೆ ನೀವು ಕೇಳಿದ್ರೆ ಖಂಡಿತವಾಗ್ಲೂ ಅವ್ರು ಹೆಲ್ಪ್ ಮಾಡ್ತಾರೆ. ಯಾವ ಟೈಮಲ್ಲಾದರೂ ನೀವು ಕಾಲ್ ಮಾಡಿ, ಮೆಸೇಜ್ ಮಾಡಿ, ಅವ್ರು ನಿಮಗೆ ಬ್ಯುಸಿ ಇದ್ದರೂ ಕೂಡ ರಿಪ್ಲೈ ಮಾಡ್ತಾರೆ. ರಿಪ್ಲೈ ಮಾಡಿ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾರೆ. ಒಳ್ಳೆ ಕಂಪನಿ, ಮೇಡಮ್ ಕೂಡ ಅಷ್ಟೇ ಕೈಂಡ್ ಹಾರ್ಟೆಡ್ ಇರ್ ಅದಾರ. ನೀವು ನಿಜವಾಗ್ಲೂ ನನಗೆ ಮಾತಾಡ್ದಾಗ್ಲೇ ತುಂಬ ಖುಷಿ ಆಯಿತು. ಮತ್ತು ನಾನು ಕೂಡ ಈ ಕಂಪನೀಲಿ ವರ್ಕ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ನಿಮಗೆ ಕಂಪ್ಲೀಟಾಗಿ ವರ್ಕ್ ಡೀಟೇಲ್ಸ್ನ ಪ್ರತಿದಿನ ಹೇಳ್ಕೊಂಡು ಹೋಗ್ತೀನಿ. ಇನ್ಕಮ್ ಬಂದಿದ್ದು ಕೂಡ ಪ್ರೂಫ್ ತೋರಿಸ್ತೀನಿ. ಕಂಪನಿ ಬಗ್ಗೆ ಪೇಪರ್ನಲ್ಲೂ ಸಹ ಬಂದಿದೆ. ಇಷ್ಟೆಲ್ಲ ಆದರೂ ನಿಮ್ಗೆ ನಂಬೋಕ್ಕಾಗ್ತಾ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇಂಥ ಆಪರ್ಚುನಿಟಿನ ಮಿಸ್ ಮಾಡಿಕೊಂಡ್ರೆ ನಿಮಗೆ ಲಾಸ್ ಆಗ್ತದೆ. ಪೇಪರ್ನಲ್ಲಿ ಯಾವುದೇ ರೀತಿ ಸುಳ್ಳು ಸುದ್ದಿಗಳನ್ನ ಪ್ರಕಟಣೆ ಮಾಡೋದಿಲ್ಲ. ಮತ್ತು ನೀವು ಕೇಳ್ತಿರ್ಬೋದು, ಏನು ಮೇಡಮ್ ಇದು ಹಿಂದಿ ಒಳಗೈತಿ ನ್ಯೂಸ್ ಪೇಪರ್, ಹೆಂಗೆ ನಂಬೋದು ಅಂತಂದ್ರೆ, ಹೌದು ನಿಜ. ಈ ಕಂಪನಿ ಮೇನ್ ಬಂದುಬಿಟ್ಟು ಅಹಮದಾಬಾದ್ ಗುಜರಾತ್ನಲ್ಲಿದೆ. ಅಲ್ಲಿ ಅಲ್ಲಿಯ ಹೆಣ್ಮಕ್ಳು ಈ ಕಂಪನಿನಲ್ಲಿ ಚೆನ್ನಾಗಿ ವರ್ಕ್ ಮಾಡಿ ಅವರು ಫುಲ್ ಸಿಟಿನೇ ಅಲ್ಲಿ ಫುಲ್ ಅಶ್ಬೀಸ್ ಕಂಪನಿ ಅಂದರೆ ದೊಡ್ಡ ಕಂಪನಿ ಅದು. ಅಲ್ಲೆಲ್ಲ ಅವ್ರ ಕ ಊರಿಗೆ ಹೆಣ್ಮಕ್ಳಿಗೆಲ್ಲ ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದಾರೆ ಆ ಕಂಪನಿಗೆ. ಸೊ ಕರ್ನಾಟಕದಲ್ಲಿ ಇವಾಗ ಸ್ಟಾರ್ಟ್ ಆಗಿದೆ. ಇವಾಗ ಇತ್ತೀಚೆಗೆ ಅಂದ್ರೂ ಏನಿಲ್ಲ ಅಂದರೂ ಒಂದು ಮೂರು ನಾಲ್ಕು ತಿಂಗಳು, ಆರು ತಿಂಗಳೇನೋ ಆಗಿರ್ಬೋದು ಸ್ಟಾರ್ಟ್ ಆಗಿ. ಒಳ್ಳೆ ಜೆನ್ಯೂನ್ ಕಂಪನಿ. ಆರು ತಿಂಗಳಾಗೈತೆ ಅಂದ ತಕ್ಷಣ ಭಯ ಪಡೋಕೆ ಹೋಗ್ಬೇಡ್ರಿ. ಅದಕ್ಕಿಂತ ಮುಂಚೆ ಅದು ಗುಜರಾತ್ ಅಹಮದಾಬಾದಲ್ಲಿ ಫುಲ್ ಫೇಮಸ್ ಆಗಿರೋ ಕಂಪನಿ. ನೀವು ವೆಬ್ಸೈಟ್ನಾಗ ಗೂಗಲ್ನಾಗ ಯಶ್ಬೀಸ್ ಡಾಟ್ ಕಾಮ್ ಅಂತ ಸರ್ಚ್ ಮಾಡಿ ನೋಡಿದರೆ ನಿಮ್ಗೆ ಕಂಪ್ನಿ ಡೀಟೇಲ್ಸ್ ಎಲ್ಲ ಗೂಗಲ್ನಾಗ ಸಿಕ್ಬಿಡ್ತೈತಿ. ಸೊ ನೀವು ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇರೋದಿಲ್ಲ.
ಇಲ್ಲಿ ನೋಡಿ, ನಾನು ಕೂಡ ಜಾಯಿನ್ ಆಗಿದ್ದೀನಿ. ರೇಖಾ ಅಂತ welcome letter ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ I D number ಎಲ್ಲನೂ ಕಾ ಕಾಣಿಸ್ತಿದೆ. ಅದು I D number ಕಾಣಿಸ್ಬಾರ್ದು ಅಂತ ಅಲ್ಲೊಂದು ಗೊಂಬೆ ಹಾಕಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಕಂಪ್ಲೀಟಾಗಿ ವರ್ಕ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ನಿಮ್ಗೆ ಯಾವುದೇ ರೀತಿ ಫೇಕ್ ನ್ಯೂಸ್ ಕೊಡೋಕ್ಕೆ, ಸುಳ್ಳು ಸುದ್ದಿ ಕೊಡೋಕ್ಕೆ ನನಗೆ ಖಂಡಿತವಾಗ್ಲೂ ಇಷ್ಟ ಇಲ್ಲ. ಇದು ಜೆನ್ಯೂನ್ ಕಂಪನಿ ಆಗಿದ್ದಕ್ಕೆ ನಾನು ಕೂಡ ಇವಾಗ ಸೇರ್ಕೊಂಡಿದ್ದೀನಿ, ವರ್ಕ್ ಮಾಡ್ತೀನಿ. ವರ್ಕ್ ಮಾಡಿ ಇನ್ಮೇಲಿಂದ ಕಂಟಿನ್ಯೂಸ್ಲಿ ನಿಮಗೆ ಕಂಟಿನ್ಯೂಸ್ಲಿ ಆಗಲಿ ಅಂದರೂ ವರ್ಕ್ ಡೀಟೇಲ್ಸ್ ಏನೇನಿರುತ್ತೆ ನೋಡಿ, ಅದನ್ನೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ನನಗೆ ಇಷ್ಟ. ಯಾಕಂದರೆ ತುಂಬ ಜನ ಸಫರ್ ಮಾಡ್ತಿರ್ತಾರೆ ಹೌಸ್ ವೈಫ್ಸ್, ನನಗೆ ಜಾಬ್ ಹೇಳ್ಕೊಡಿ ಸಿಸ್ಟರ್, ಯಾವುದಾದ್ರೂ ಜಾಬ್ ಇದ್ದರೆ ಹೇಳ್ಕೊಡಿ ಅಂತ ಹೇಳ್ತಾರೆ. ಸೊ ಅವ್ರಿಗಾಗಿ ಒಂದು ಒಳ್ಳೆ ಆಪರ್ಚುನಿಟಿ ಇರ್ತೈತಿ ಆ್ಯಂಡ್ ಒಳ್ಳೆ ಕಂಪನಿ ಇರ್ತೈತಿ. ನನಗೆ ಇನ್ಕಮ್ ಬಂದ ಮೇಲೂ ಕೂಡ ನಾನಿನ್ನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಅವಾಗಲಾದರೂ ನಿಮಗೆ ನಂಬಿಕೆ ಬರ್ತೈತಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ವರ್ಕ್ ಬಗ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಗ್ರೂಪ್ WhatsApp ಗ್ರೂಪ್ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಹೋಗಿ ಜಾಯಿನ್ ಆಗಿ ಅವರೇ ನಿಮಗೆ ಕಾಲ್ ಮಾಡಿದ್ರೆ ಇಲ್ಲ ನೀವೇ ಕಾಲ್ ಮಾಡಿ ಅವ್ರಿಗೆ ಕೇಳ್ಬೋದು. ಸೊ ನಂಬರ್ಸ್ ಕೊಟ್ಬಿಟ್ರೆ ಇವಾಗ ತುಂಬ ಕಾಲ್ಸ್ ಬರ್ತಿರ್ತಲ್ಲ, ಬ್ಯುಸಿ ಬರ್ತದೋ ಆ ರೀತಿ ಆಗ್ತೈತಿ. ಸೊ ಗ್ರೂಪ್ನ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ಲಿ, ಹೋಗಿ ಜಾಯಿನ್ ಆಗಿ ವರ್ಕ್ ಡೀಟೇಲ್ಸ್ನ ನೀವು ಮೇಡಮ್ ಇರ್ತಾರ ಗ್ರೂಪ್ ಅಡ್ಮಿನ್ಗೆ ಅವ್ರಿಗೆ ಕೇಳ್ಕೊಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಮತ್ತೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.